ನಮಸ್ಕಾರ, ನಾನು ಶೋಭಾ. ಕಲ್ಲಂಗಡಿ ಹಣ್ಣಂತೂ ತಿಂತೀವಿ, ಸಿಪ್ಪೆ ಎತ್ತಿ ಕಸದ ಬುಟ್ಟಿಗೆ ಬಿಸಾಕ್ತಾ ಇದ್ದೀರಾ. ಬೀಜ ಆಗಲಿ ಸಿಪ್ಪೆ ಆಗಲಿ ಬಿಸಾಕಕ್ಕೆ ಹೋಗಬೇಡಿ. ಈ ವಿಡಿಯೋ ನೋಡಿದ್ರೆ ಖಂಡಿತ ಬಿಸಾಕಲ್ಲ. ನೋಡಿ, ಒಂದು ಒಂದು ಕಲ್ಲಂಗಡಿ ಹಣ್ಣು ಒಂದು ದೊಡ್ಡದು ತಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಬಿಡಬೇಕು. ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಸೇಮು ತಿರುಗಿಸ್ಕೊಂಡು ಹಿಂಗೆ ಮಧ್ಯಕ್ಕಾದರೆ ಮಧ್ಯಕ್ಕೆ ಕಟ್ ಮಾಡ್ಕೊಬಿಡಿ. ನೋಡಿ, ಚೆನ್ನಾಗಿ ಹಣ್ಣಾಗಿದೆ. ಲಾಸ್ಟ್ ಎಡ್ಜಸ್ ಇರುತ್ತಲ್ಲ, ಅದು ಕಟ್ ಮಾಡಿ ತೆಗೆದುಬಿಡಿ. ಸಿಪ್ಪೆ ಮಾತ್ರ ಮೇಲೇ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ಒಳಗಡೆವರೆಗೂ ಕಟ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಸಿಪ್ಪೆ ಲಾಸ್ಟ್ ಎಡ್ಜಸ್ಸು ಕಟ್ ಮಾಡಿಬಿಟ್ಟೆ. ಇವಾಗ ಸೈಡ್ಸು ಬಂದಿದೆಯಲ್ಲ, ಆ ಸಿಪ್ಪೆ ನೀಟಾಗಿ ಮೇಲೆಗೆ ಮಾತ್ರ ಕಟ್ ಮಾಡ್ಕೊಳ್ಳಿ, ಒಳಗಡೆ ಹಣ್ಣು ಬರಬಾರ್ದು. ನೋಡಿ, ಸಿಪ್ಪೆ ನೋಡ್ತಾ ಇದ್ದೀರಲ್ಲ, ಹಂಗೆ ನೀಟಾಗಿ ಕಟ್ ಮಾಡಿದ್ಮೇಲೆ ಎರಡೆರಡು ಇಂಚು ರೌಂಡಾಗಿ ಕಟ್ ಮಾಡ್ಕೋಬೇಕು. ಸೇಮ್ ರೌಂಡಾಗಿ ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಒಂದಷ್ಟಷ್ಟು ದಪ್ಪ ಕಟ್ ಮಾಡಿಕೊಂಡ್ರೆ ಸಾಕು. ತಿರುಗಿಸ್ಕೊಂಡು ಕಟ್ ಮಾಡ್ಕೊಳ್ಳಿ. ಫಸ್ಟು ಒಂದು ಕಡೆ ಮತ್ತು ಇನ್ನೊಂದು ಕಡೆ ತಿರುಗಿಸ್ಬಿಟ್ಟು ಹಿಂಗೆ ಕಟ್ ಮಾಡ್ಕೋಬೇಕು. ರೌಂಡಾಗಿ ಕಟ್ ಮಾಡಿಬಿಡ್ಬೇಕು. ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ, ಹಂಗೆ ರೌಂಡಾಗಿ ಕಟ್ ಮಾಡಿದ್ಮೇಲೆ ಅದರಲ್ಲಿ ಬೀಜ ಎಲ್ಲ ಬಂದುಬಿಡುತ್ತೆ. ನೀಟಾಗಿ ತೆಗೆದುಬಿಡಿ. ನೋಡಿ, ಒಂದಷ್ಟು ಬೀಜ ಇತ್ತು, ತೆಗೆದುಬಿಟ್ಟೆ. ಬೀಜನೂ ಬಿಸಾಕಬಾರ್ದು, ಲಾಸ್ಟಲ್ಲಿ ನಾನು ತೋರಿಸ್ತೀನಿ ಏನು ಮಾಡಬೇಕಂತ. ಮತ್ತು ಮಧ್ಯಕ್ಕೆ ಕಟ್ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸಸ್ ಬೇಕು, ಇಲ್ಲ ನಮಗೆ ದೊಡ್ಡದಾಗಿ ಬೇಕಂದರೆ ದೊಡ್ಡದಾಗೆ ನೀವು ಕಟ್ ಮಾಡ್ಕೋಬೋದು, ಇಲ್ಲ ಅಂದರೆ ನಾನು ಕಟ್ ಮಾಡ್ದಂಗೆ ಕಟ್ ಮಾಡ್ಕೊಬಿಡಿ. ಅಂದರೆ ಮಕ್ಕಳಿಗೆ ನಾವು ತಕ್ಷಣ ಸರ್ವ್ ಮಾಡಬೇಕು, ಇಲ್ಲ ಮನೆಗೆ ಯಾರನ್ನ ನೆಂಟರು ಬಂದಿದ್ದಾರೆ ನಾವು ಕಟ್ ಮಾಡಿಬಿಡ್ಬೇಕಂದಾಗ ಈ ಥರ ಈಸಿಯಾಗಿ ಕಟ್ ಮಾಡ್ಕೋಬೋದು. ಇದ್ರ ಮೇಲೆ ಸ್ವಲ್ಪ ಚಾಟ್ ಮಸಾಲ ಆಗಲಿ, ಇಲ್ಲಿ ಪೆಪ್ಪರು, ಸ್ವಲ್ಪ ಸಾಲ್ಟ್ ಹಾಕಿ ಸರ್ವ್ ಮಾಡ್ಬೋದು. ಇಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಮಕ್ಕಳು ಬರೋ ಟೈಮ್ಗೆ ನೀವು ಮಕ್ಳಿಗೆ ಕೊಡ್ಬೋದು. ಟ್ರೈ ಮಾಡಿ. ನೀವು ಜ್ಯೂಸ್ ಮಾಡ್ಬೇಕು ಅನ್ಕೊತಾ ಇದ್ದೀರಾ, ಈಸಿ ಟ್ರಿಕ್ಸ್ ಒಂದು ಹೇಳ್ಕೊಡ್ತೀನಿ ನೋಡಿ. ಈ ಥರ ವಿಸ್ಕರಲ್ಲಿ ಹಿಂಗಂತ ಇರಬೇಕಷ್ಟೇ. ಒಂದು ಸ್ವಲ್ಪ ಹೊತ್ತು ಹಿಂಗೆ ಅಂದಿದ್ದೀರಂತಂದರೆ ಜ್ಯೂಸ್ ಸಪ್ರೇಟ್ ಆಗಿಬಿಡುತ್ತೆ, ಬೀಜನೇ ಸಪ್ರೇಟ್ ಆಗ್ತಾ ಇರುತ್ತೆ. ಮತ್ತು ಒಂದು ಸ್ಟ್ರೇನರಲ್ಲಿ ನೀಟಾಗಿ ಸೋದಿಸ್ಬಿಡಿ. ನೀಟಾಗಿ ಸೋದಿಸ್ಬಿಟ್ಟು ಮತ್ತೆ ಇನ್ನೂ ಒಂದು ಸತಿ ಹಂಗೆ ಸ್ಟ್ರೈನರಲ್ಲಿ ಸ್ವಲ್ಪ ಹಿಂಗಂದರೆ ಬೀಜ ಸಪ್ರೇಟ್ ಆಗಿಬಿಡುತ್ತೆ ನೋಡಿ. ಇವಾಗ ಬೀಜನೂ ಒಂದು ಪ್ಲೇಟ್ಗೆ ಸಪ್ರೇಟ್ ಮಾಡಿಬಿಡ್ತಾ ಇದ್ದೀನಿ. ಇನ್ನೂ ಒಂದು ಸತಿ ಎರಡು ಸತಿ ಮಾಡ್ಕೋಬೇಕು ನೀವು ಹಿಂಗೆ. ಎರಡು ಸತಿ ಮಾಡಿಬಿಟ್ಟು ಬೀಜ ಸಪ್ರೇಟ್ ಮಾಡಿದೆ. ಹಣ್ಣು ತೋರಿಸಿದೆ ನೋಡಿ, ಒಳಗಡೆ ಒಂದು ಸ್ವಲ್ಪನೂ ಇಲ್ಲ. ಮನೇಲಿ ಈ ಥರ ನಲ್ಲಿ ಇದ್ದರೆ ನೀವು ಒಂದು ಚಾಕುವಲ್ಲಿ ಫಸ್ಟು ಮಾರ್ಕ್ ಮಾಡ್ಕೋಬೇಕು, ರೌಂಡಾಗಿ ಮಾರ್ಕ್ ಮಾಡ್ಕೊಬಿಟ್ಟು ಅಲ್ಲಿ ಹೋಲ್ ಮಾಡಿ ಇದನ್ನು ಟೈಟಾಗಿ ಹಿಂಗೆ ಸುತ್ತಬಿಟ್ಟು ತಿರುಗಿಸ್ಬಿಟ್ರೆ ಅಲ್ಲಿ ಇರುತ್ತೆ. ಅಂದರೆ ಮಕ್ಕಳಿಗೆ ಇದು ತುಂಬ ಚೆನ್ನಾಗಿ ಅನಿಸುತ್ತೆ. ಇವಾಗ ಕಾಮನ್ನಾಗಿ ನಾವು ಜ್ಯೂಸ್ ಕೊಟ್ಟರೆ ಮಕ್ಕಳು ಅಷ್ಟೊಂದು ಇಷ್ಟಪಡಲ್ವಲ್ಲ, ಆದರೆ ನೀವು ಈ ಥರ ಟ್ರಿಕ್ಸ್ ಮಾಡಿ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಜ್ಯೂಸ್ ಅದರೊಳಗಡೆಗೆ ಹಾಕ್ಬಿಟ್ಟು ಮುಚ್ಚಳ ಇಕ್ಬಿಡಿ, ಏನೂ ಬೀಳ್ದಿರ. ಮುಚ್ಚಿಬಿಟ್ಟು ಅವ್ರ ಕೈಗೆ ಗ್ಲಾಸ್ ಕೊಟ್ಬಿಟ್ಟು ಬಿಟ್ಬಿಡಿ. ಮಕ್ಕಳು ಅದನ್ನು ಆನ್ ಮಾಡಿಬಿಟ್ಟು ಕುಡಿತಾರಲ್ಲ, ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ನಾನು ನಮ್ಮ ಮನೇಲಿ ಯಾವಾಗನ ಜ್ಯೂಸ್ ಮಾಡಬೇಕಂದ್ರೆ ಕಲ್ಲಂಗಡಿ ಹಣ್ಣು ಸೀಸನಲ್ಲಿ ನಾನು ಈ ಥರ ಮಾಡ್ತೀನಿ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಬೇಕಂದರೆ ನೀವು ಐಸ್ ಕ್ಯೂಬ್ಸ್ ಹಾಕಿ ಸರ್ವ್ ಮಾಡ್ಬೋದು. ನಾನೇನು ಐಸ್ ಕ್ಯೂಬ್ಸ್ ಹಾಕ್ಕೊಂಡಿಲ್ಲ. ಪ್ಲೀಸ್ ಟ್ರೈ ಮಾಡಿದ್ರೆ ಅಂತೂ ಬಂದು ಕಾಮೆಂಟ್ ಹಾಕೋದು ಮರಿಬೇಡಿ. ಹಂಗೆ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್ ಕೊಡಿ. ನೋಡಿ, ಸಿಪ್ಪೆ ಸಿಪ್ಪೆನೂ ಅಷ್ಟೇ ಬಿಸಾಕಬಾರ್ದು, ಅದ್ರ ಮೇಲೆ ಒಟ್ಟಿರುತ್ತಲ್ಲ ಅದನ್ನು ನೀಟಾಗಿ ಸಿಪ್ಪೆ ತೆಗೆದುಬಿಡಿ.
ತೆಗೆದುಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬಿಟ್ಟು ಇದನ್ನ ಇವಾಗ ಎಲ್ಲ ಕಟ್ ಮಾಡ್ಕೊಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ನೋಡಿ, ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ತರ್ತರಿಯಾಗೆ ರುಬ್ಕೊಂಬನ್ನಿ. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಒಂದು ಸ್ವಲ್ಪ ಆಯಿಲ್ ಸೇರಿಸಿದ್ದೀನಿ, ಒಂದು ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಒಂದು ಸ್ವಲ್ಪ ಮೆಂತ್ಯ ಕಾಳು, ಒಂದು ಸ್ವಲ್ಪ ಜೀರಿಗೆನೂ ಸೇರಿಸ್ಕೊಬಿಟ್ಟು ಸ್ವಲ್ಪ ಹೊತ್ತು ಹುರ್ಕೊಳ್ರಿ. ಗ್ಯಾಸ್ ಫ್ಲೇಮು ಲೋ ಹಾಗೆ ಇಕ್ಕೋಬೇಕು. ಒಂದು ಸ್ಪೂನಷ್ಟು ಉದ್ದಿನಬೇಳೆ ಸೇರಿಸಿದ್ದೀನಿ, ಇದನ್ನು ಸ್ವಲ್ಪ ಹೊತ್ತು ಹುರ್ಕೊಳ್ರಿ. ಬೇಡಿಗೆ ಮೆಣಸಿನ್ಕಾಯಿ ಒಂದೆರಡು ಮುರಿದ್ಬಿಟ್ಟು ಸೇರಿಸಿದ್ದೀನಿ, ಒಂದು ಸ್ವಲ್ಪ ಕರಿಬೇವು. ನಾನು ಮೊದಲೇ ಹೇಳ್ದಂಗೆ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು. ಅಚ್ಕಾರದ ಪುಡಿ ಒಂದು table spoon, gas flame off ಮಾಡಿಬಿಟ್ಟು ಸೇರಿಸ್ಬಿಟ್ಟು ಸೇರಿಸಿದ್ದೀನಿ. ನೋಡಿ, ಗ್ಯಾಸ್ ಫ್ಲೇಮ್ ಆಫ್ ಮಾಡಿದ್ದೆ, ಮತ್ತು ಗ್ಯಾಸ್ ಫ್ಲೇಮ್ ಆನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಶುಂಠಿ ಸ್ವಲ್ಪ ಶುಂಠಿ ತುರಿದ್ಬಿಟ್ಟು ಸೇರಿಸಿದ್ದೀನಿ. ಇವಾಗ ರುಬ್ಕೊಂಬಂದಿರ್ತೀರಲ್ಲ ನೀವು ಸಿಪ್ಪೆ, ಅದನ್ನು ಸೇರಿಸ್ಬಿಟ್ಟು ಸ್ವಲ್ಪ ಹೊತ್ತು ಹುರ್ಕೋಬೇಕು. ಇವಾಗ ಗ್ಯಾಸ್ ಫ್ಲೇಮ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ಹುರ್ಕೊಳ್ರಿ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಬಿಡಿ. ಚೆನ್ನಾಗಿ ಹುರ್ಕೊಬಿಟ್ಟು ಸ್ವಲ್ಪ ಗಟ್ಟಿ ಬರಬೇಕು, ಅಷ್ಟೊತ್ತು ಹುರ್ಕೋಬೇಕು. ಒಂದು ಸ್ವಲ್ಪ ಹುಣಸೆಹಣ್ಣು ರಸನೂ ಸೇರಿಸಿದ್ದೀನಿ. ನಾವು ಸಿಪ್ಪೆನೂ ದನಕರುಗಳಿಗೂ ಕೊಡ್ತೀವಿ. ಮತ್ತು ಒಂದೊಂದು ಸತಿ ಯಾವಾಗಾದರೂ ಒಂದು ಸ್ವಲ್ಪ ಸಿಪ್ಪೆ ಎತ್ಕೊಂಡು ಹಿಂಗೆ ಚಟ್ನಿ ಕೂಡ ಮಾಡ್ಕೊಳ್ಳಿ, ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಗಟ್ಟಿ ಬರ್ತಾಯಿದೆ. ಇವಾಗ ಗಟ್ಟಿ ಬರ್ತಾಯಿದೆ ಅಂದ ತಕ್ಷಣ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ಇದನ್ನು ಬಿಸಿ ಬಿಸಿ ಅನ್ನದ ಜೊತೆ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ರೊಟ್ಟಿ ಜೊತೆ ಸರ್ವ್ ಮಾಡ್ತೀನಿ, ರೊಟ್ಟಿ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ಇದ್ರ ಟೇಸ್ಟು ಅಷ್ಟೇ, ಸ್ವಲ್ಪ ಸಿಹಿ, ಸ್ವಲ್ಪ ಹುಳಿ, ಖಾರ ಖಾರವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಬೀಜ ಅಷ್ಟೇ, ನಾನು ಒಂದು ಎರಡು ದಿನ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ಮೇಲೆ ಬಾಣಲೆಗೆ ಸೇರಿಸಿದ್ದೀನಿ. ಈ ಬೀಜದಲ್ಲಿ ಅಷ್ಟೇ ಕ್ಯಾಲ್ಶಿಯಂ ಯಥೇಚ್ಛವಾಗಿರುತ್ತೆ. ನಮಗೆ ಒಬ್ಬೊಬ್ರು ಹೇಳ್ತಾರೆ ನಮಗೆ ಮೊಣಕೈ ನೋವ್ತಾ ಇದೆ, ಮೊಣಕಾಲಲ್ಲಿ ನೋವು ಬರ್ತಾ ಇದೆ, ಬೆನ್ನು ನೋವಿದೆ, ಮೂಳೆಗಳು ನೋವುತ್ತೆ ಅಂತಾರಲ್ಲ, ಅವರು ಈ ಬೀಜ ಅಂತೂ ಬಿಸಾಕಕ್ಕೆ ಹೋಗಬೇಡಿ. ಇದನ್ನು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ. ನೀವು ಸಂಜೆ ಟೈಮ್ ಸ್ನ್ಯಾಕ್ಸ್ ಥರ ತಗೋಬೋದು. ಒಂದು ಸ್ವಲ್ಪ ಹುರಿದ್ಬಿಟ್ಟು ಉಪ್ಪು ಖಾರ ಸೇರಿಸಿ ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಮಕ್ಳಿಗೆ ಕೂಡ ಕೊಡಿ. ಮಕ್ಕಳಿಗೆ ನಾವು ಚಾಕ್ಲೇಟ್ಸು ಏನೋ ಒಂದು ಸ್ನ್ಯಾಕ್ಸ್ ತಂದು ಕೊಡೋ ಬದಲು ಈ ಥರ ಬೀಜನೂ ಚೆನ್ನಾಗಿ ಹುರಿದ್ಬಿಟ್ಟು ಅದಕ್ಕೆ ಉಪ್ಪು ಖಾರ ಸೇರಿಸ್ಬಿಟ್ಟು ಕೊಡೋದ್ರಿಂದ ಅವ್ರಿಗೆ ಮುಂದೆ ಮೂಳೆ ನೋವಾಗಲಿ ಕೀಲು ನೋವಾಗಲಿ ಬರಲ್ಲ. ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಅಂತೂ ಲೈಕ್ ಕೊಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.